ನಮಸ್ಕಾರ ಸ್ನೇಹಿತರೆ, Siddhi shree ಚಾನಲ್ ನೋಡೋರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ನಾನು ಇವತ್ತಿನ ದಿವಸ ಈ ಒಂದು ಬಾಗಲಕೋಟೆಯಲ್ಲಿ ನಡೆದಂಥ ಆ ಒಂದು ಕೃಷಿ ಮೇಳದಲ್ಲಿ ಈಗ ನಾವು ತ್ಯಾಜ್ಯ ವಸ್ತುಗಳಿಂದ ನಿರ್ವಹಣೆ ಮಾಡಿ ವಿಶೇಷವಾದಂಥ ನಮಗೆ ಹೊಳ್ಳಿ ಮರುಬಳಕೆಗೆ ಬರುವಂಥ ವಿಶೇಷ ಉಪಕರಣಗಳನ್ನ ಮಾಡಿದ್ದನ್ನು, ಮತ್ತು ಇನ್ನೂ ವಿಶೇಷ ಏನಪ್ಪ ಅಂತಂದ್ರೆ ಇಲ್ಲಿ ಹೆಚ್ಚು ಅಡಿಕೆಯ ಪೊರಕೆ ಅಂದ್ರೆ ಆ ತಟ್ಟೆ ಏನಿರುತ್ತಲ್ಲ, ವೇಸ್ಟ್ ಮಾಡಿ ಏನು ಒಗಿತಿರ್ತಾರಲ್ಲ, ಅದರಿಂದ ತಯಾರು ಮಾಡಿದಂಥ ಎಲ್ಲ ಉಪಕರಣಗಳ ಇಲ್ಲಿದಾವೆ ನೋಡ್ರಿ. ಕೃಷಿಗೆ ಬೇಕಾದಂಥ ವಿಶೇಷ ಸಾಮಾನುಗಳಾಗಿರಲಿ ಮತ್ತು ಅವು ಎಲ್ಲವೂ ಇಲ್ಲಿ ತೋರ್ಸ್ಯಾರ ಮತ್ತು ಇಲ್ಲೇ ಪ್ರದರ್ಶನಕ್ಕೆ ಇಟ್ಟಾರ. ಈ ಒಂದು ಕೃಷಿ ಮೇಳದೊಳಗೆ ಆ ಪ್ರದರ್ಶನಕ್ಕೆ ಇಟ್ಟಾರ. ಇದು ಕೊಯ್ಲುತ್ರ ಅಂದ್ರೆ ನಮ್ಮ ಬೆಳೆಗಳ ಕೊಯ್ಲಿಗೆ ಬಂದ ನಂತರ ಅವನ್ನ ಸರಿಯಾದ ನಿರ್ವಹಣೆಯನ್ನು ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕು ಅನ್ನೋದನ್ನು ವಿಶೇಷವಾಗಿ ಇಲ್ಲಿ ಈ ಕೃಷಿ ಮೇಳದಲ್ಲಿ ಅದ್ರ ಬಗ್ಗೆ ಮಾಹಿತಿಯನ್ನು ಇರ್ತದೆ. ಇಲ್ಲಿ ನಮ್ಗೆ ವೇಸ್ಟೇಜ್ನಿಂದ ಹಲವಾರು ವಿಧಗಳನ್ನು ಆಕೃತಿಗಳನ್ನು ಮಾಡಬಹುದು ಅನ್ನೋದನ್ನು ಇಲ್ಲಿ ಪ್ರದರ್ಶನ ಮಾಡ್ಯಾರ. ಇಲ್ಲೆಲ್ಲ ನೋಡ್ರಿ, ವೇಸ್ಟ್ ಸಾಮಾನುಗಳಿಂದ ಮಾಡಿದಂಥ ಉಪಕರಣಗಳದಾವು ಇವೆಲ್ಲ. ಅಂದ್ರೆ ಈ ಒಂದು ಗಣಪತಿಯನ್ನ ಮಾಡ್ಯಾರ. ಇಲ್ಲೆಲ್ಲ ಅದಾವಲ್ರಿ, ಇವು ನ್ಯಾಚುರಲ್ ಆದ ಒಂದು ಹಣ್ಣುಗಳಿಂದ ತಯಾರು ಮಾಡಿದಂಥ ಜ್ಯೂಸ್ ಅದಾವ. ಇಲ್ಲಿ ನೋಡ್ರಿ, ಈ ವೇಸ್ಟ್ ಕಟ್ಟಿಗೆಯಿಂದ ಮಾಡಿದಂಥ ಮೂರ್ತಿಗಳದಾವ. ಇಲ್ಲಿದ ನೋಡ್ರಿ ಜ್ಯೂಸ್. ಇವು ವಿವಿಧ ಹಣ್ಣುಗಳಿಂದ ದಿಢೀರಾಗಿ ನಾವು ಮನೆಯಲ್ಲೇ ನಿರ್ಮಾಣ ಕೊಡ ಮಾಡಿಕೊಳ್ಳಬಹುದಾದಂಥ ದಿ ಹಣ್ಣುಗಳನ್ನು ಪಾನೀಯಗಳದಾವ ನೋಡ್ರಿ. ಇವಕ್ಕೆ ಯಾವುದೇ ರೀತಿಯಾದಂಥ ಕೆಮಿಕಲ್ ಮಿಶ್ರಿತ ಇರುವುದಿಲ್ಲ, ಇದು ನ್ಯಾಚುರಲ್ ಆಗಿರ್ತಾವೆ. ಭಾಳ ವಿಶೇಷವಾದ ರೀತಿಯಲ್ಲಿ ಈ ಒಂದು ಪಾನೀಯಗಳಿರ್ತಾವೆ ಇವು ನೋಡ್ರಿ. ಇವಕ್ಕರ ಟೇಸ್ಟ್ ಭಾಳ ಒಂದು ರುಚಿಕರವಾಗಿರ್ತದೆ, ಆಹ್ಲಾದಕರವಾಗಿರ್ತದೆ. ಇವು ಯಾವುದೇ ರೀತಿಯಿಂದ ಇವಕ್ಕರಲ್ಲಿ ಕೆಮಿಕಲ್ ಮಿಶ್ರಿತ ಇರುವುದಿಲ್ಲ. ನಾವು ಈ ಬಜಾರದಲ್ಲಿ ತಗೊಂಡು ಕುಡಿತೀವಲ್ಲ, ಅವಕ್ಕರಲ್ಲೆಲ್ಲ ಆ ಒಂದು ಹಣ್ಣಿನ
ಆ ಒಂದು ಮಾರ್ಕೆಟ್ನಲ್ಲಿ ಸಿಗುವಂಥ ಎಲ್ಲ ಹಣ್ಣಿನ ಜ್ಯೂಸ್ಗಳಲ್ಲಿ ಕೆಮಿಕಲ್ ಎಲ್ಲ ಮಿಕ್ಸ್ ಆಗಿರ್ತಾವೆ. ಮತ್ತು ಅದೇ ಥರನಾಗಿ ಇಲ್ಲೆಲ್ಲ ಅದಾವ ನೋಡ್ರಿ, ಇವು ಹಣ್ಣಿನ ಆ ಒಂದು ಜಾಮೂನ್, ಎಲ್ಲ ರೀತಿಯ ಹಣ್ಣುಗಳ ಜಾಮೂನ್ನ ತಯಾರು ಮಾಡಿರ್ತಾರೆ. ಆ ಜಾಮೂನುಗಳು ಜಾಮ್ಗಳು ಬಹಳ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರಪ್ಪ ಅಂತಂದ್ರೆ ಮಕ್ಕಳಿಗೆ ಇಂಥ ನ್ಯಾಚುರಲ್ ಜಾಮೂನುಗಳನ್ನು ತಿನ್ನಿಸೋದ್ರಿಂದ ಯಾವುದೇ ತೊಂದರೆಗಳು ಆಗೋದಿಲ್ಲ, ಯಾವುದೇ ಸಮಸ್ಯೆಗಳಾಗೋದಿಲ್ಲ. ಮತ್ತು ಈ ಅದ್ರ ಜೊತೆಗೆ ಇದು ಮತ್ತು ಇಲ್ಲಿ ವಿಶೇಷದ ಹಪ್ಪಳ ಇವನ್ನೆಲ್ಲನೂ ಮಾಡಿಟ್ಟಾರೆ ನೋಡಿರಿ. ರಾಗಿ ಹಪ್ಪಳ, ಹಿಂಗೆ ಬೇರೆ ಬೇರೆ ರೀತಿಯ ಹಪ್ಪಳಗಳನ್ನು ಮಾಡಿ ನಮ್ಮ ರೈತ ಬಾಂಧವರು ತಯಾರಿಸಿದಂಥ ಎಲ್ಲವುಗಳಿಂದ ಮಾಡಿದ್ದಾರೆ. ಅದೇ ಥರನಾಗಿ ಇಲ್ಲಿ ತೋರಿಸ್ತಾರೆ ನೋಡ್ರಿ ಸ್ನೇಹಿತರೆ, ಭೌಗೋಳಿಕ ಸೂಚ್ಯಂಕ ಮಾಪನ ಪಡೆದ ತೋಟಗಾರಿಕೆ ಬೆಳೆಗಳಂತ. ಅಂದರೆ ಯಾವ ಭಾಗದೊಳಗೆ ಏನೇನು ಬೆಳೆಗಳನ್ನ ಬೆಳೀತಾರೆ, ಆ ಬೆಳೆಗಳು ಬೆಳೀಲಿಕ್ಕೆ ನಮಗೆ ಯಾವ ಭಾಗದಲ್ಲಿ ಯಾವ್ಯಾವ ಯೋಗ್ಯ ಅದಾವು ನಮ್ಮ ಕರ್ನಾಟಕದೊಳಗೆ ಅನ್ನೋದನ್ನು ಇಲ್ಲಿ ಸಂಕ್ಷಿಪ್ತವಾಗಿ ತೋರ್ಸ್ಯಾರ ನೋಡ್ರಿ. ಇದು ವಿಶೇಷವಾಗಿ ಈ ಒಂದು ತೋಟಗಾರಿಕಾ ಮೇಳದ ವಿಶೇಷತೆಯನ್ನು ಹೆಚ್ಚು ಮಾಡ್ತಾರೆ. ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ನಾವು ಈ ನಮ್ಮ ಭಾಗದೊಳಗೆ ಯಾವ ಬೆಳೆ ಹೆಚ್ಚು ನಮ್ಮ ವಾತಾವರಣಕ್ಕೆ ಹೊಂದ್ತೈತಿ ಅನ್ನೋದು ಎಲ್ಲರಿಗೂ ಒಂದು ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿತದೆ ಅಂತ ಹೇಳ್ಬೋದು. ಅದಕ್ಕೆ ಈ ಒಂದು ನಮ್ಮ ನಾಡ ಕರ್ನಾಟಕದ ಮ್ಯಾಪನ್ನು ಚಿತ್ರಿಸಿ ಅದರಲ್ಲಿ ಆಯಾ ಭಾಗದ ಒಂದು ಇವುಗಳನ್ನು ಬೆಳೆದಾರ. ಅದೇ ಥರನಾಗಿ ನೋಡಿರಿ, ನಮ್ಮ ರೈತನ ವಿಶೇಷವಾಗಿ ಎಲ್ಲ ನವಧಾನ್ಯಗಳು ಧಾನ್ಯಗಳನ್ನು ತಗೊಂಡು ಆರ್ಥಿಕ ಹಾಗೂ ಪೌಷ್ಟಿಕತೆಗಾಗಿ ತೋಟಗಾರಿಕೆ ಅನ್ನೋದನ್ನು ಬರ್ದಾರ. ಅದರೊಳಗೆ ನಮ್ಮ ರೈತನ ಚಿತ್ರಣವನ್ನು ಬಿಡಿಸ್ಯಾರ. ಗೊಂಜಾಳ ಮತ್ತು ನಾನಾ ವಿಧದ ಕಾಳುಗಳನ್ನು ತಗೊಂಡು ಈ ಚಿತ್ರವನ್ನು ಬಿಡಿಸ್ಯಾರಲ್ಲ ಸ್ನೇಹಿತರೆ. ಇದು ನಿಮಗೆ ಇಷ್ಟ ಆಗೈತಪ್ಪಲ್ಲ, ಇದು ಇಷ್ಟ ಆತಪ್ಪ ಅಂತಂದ್ರೆ ನೀವು ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಅದ್ರ ಜೊತೆಗೆ ಜೊತೆಗೆ ನಿಮ್ಮ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡ್ರಿ ಅಂತ ಹೇಳ್ತಾ, ಈಗ ಮುಂದೆ ಈ ಒಂದು ಆರ್ಥಿಕ ಹಾಗೂ ಪೌಷ್ಟಿಕತೆಗಾಗಿ ತೋಟಗಾರಿಕೆ ಅಂತ ಏನೈತಲ್ಲ, ಇದ್ರದ್ದು ಇನ್ನೂ ವಿಶೇಷತೆಗಳು ಭಾಳ ಅದಾವೆ. ಈ ಒಂದು ಬೀಜಗಳಿಂದ, ಈ ಧಾನ್ಯಗಳಿಂದ, ನವಧಾನ್ಯಗಳಿಂದ ಮಾಡಿದಂಥ ಈ ಒಂದು ಚಿತ್ರಣವನ್ನು ನೋಡ್ಕೊಂಡಿವಲ್ಲ, ಇದು ನಮಗೆ ಇಷ್ಟ ಆತಲ್ಲ. ಇನ್ನು ಮುಂದೆ ಈ ಒಂದು ರೈತನ ಚಿತ್ರವನ್ನು ಬಹಳ ಸಮಯದವರೆಗೆ ಆ ಒಂದು ಚಿತ್ರಣ ಮಾಡಲಿಕ್ಕೆ ಬಹಳ ಸಮಯ ತಗೊಂಡು ಬಹಳ ನಮಗೆ ಇದನ್ನೆಲ್ಲ ಮಾಡಬೇಕಾತಂದ್ರೆ ಮೊದಲು ಏನು ಬೇಕಪ್ಪ ಅಂತಂದ್ರೆ ಮಾನಸಿಕ ಸದೃಢತೆ ಬೇಕು. ಅಂದ್ರೆ ನಮ್ಮ ಸೌಜನ್ಯ ಇದು ಪೇಷನ್ಸ್ ಅಂತೀವಲ್ಲ, ಅದು ಬೇಕಾಗ್ತದೆ. ಅದನ್ನು ತಗೊಂಡು ಮಾಡ್ಯಾರ. ಅದೇ ಥರನಾಗಿ ನೋಡಿರಿ, ಹಣ್ಣುಗಳನ್ನು ಯಾವ ಥರ ಶೇಖರಣೆ ಮಾಡಿಟ್ಟಾರ ಅಂಥೇಳಿ ಇದೆಲ್ಲ ಎಲ್ಲ ರೀತಿಯ ಹಣ್ಣುಗಳದಾವೆ. ಸೇಬು ಹಣ್ಣು ಐತಿ, ದ್ರಾಕ್ಷಿ ಹಣ್ಣು ಐತಿ, ಮತ್ತು ಸೇಬು ಹಣ್ಣಿನೊಳಗೆ ಎಷ್ಟು ವಿಧಗಳದಾವ, ಆ ಸೇಬು ಹಣ್ಣಿನ ಯಾವ ಸೇಬು ಏನು ಎಲ್ಲಿ ಬೆಳೀತಾರೆ ಹೆಂಗೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಎರಡೆರಡೇ ಲೈನಲ್ಲಿ ಈ ಒಂದು ಕೃಷಿ ಮೇಳದಲ್ಲಿ ಈ ಒಂದು ವಿಶೇಷತೆಯನ್ನು ನೋಡ್ಕೊಂಡು ನೋಡ್ಕೊಂಡು ಮಾಡ್ಯಾರ. ಅದೇ ಥರನಾಗಿ ಮಾವಿನ ಹಣ್ಣು, ಸೇ ಮತ್ತು ಪೈನಾಪಲ್ಲು, ಸೇಬು ಹಣ್ಣು ಮತ್ತು ಸೀತಾಫಲ ಮತ್ತು ಮಾವಿನ ಹಣ್ಣು, ಹಿಂಗೆ ಹಲವಾರು ವಿಧದ ನಾವು ನೋಡಿ. ಇದು ಗಜ್ಲಿಂಬೆ ಹಣ್ಣು ಎಷ್ಟು ದೊಡ್ಡದೈತೆ ನೋಡಿ ಸ್ನೇಹಿತರೆ. ಗಜ್ಲಿಂಬೆ ಹಣ್ಣು ಬಹಳ ವಿಶೇಷವಾದಂಥ ಹಣ್ಣು. ಇದನ್ನು ಎಲ್ಲ ರೀತಿಯಿಂದ ಎಲ್ಲರೂ ಮನೆಯಲ್ಲಿ ವಾಸ್ತುದೋಷ ನಿವಾರಣೆಗಾಗಿ ಈ ಒಂದು ಗಜ್ಲಿಂಬೆ ಹಣ್ಣನ್ನು ಉಪಯೋಗಿಸ್ತಾರೆ. ಹಾಗಾಗಿ ವಿಶೇಷವಾಗಿ ಈ ಗಜ್ಲಿಂಬೆ ಹಣ್ಣು ಎಲ್ಲರೂ ನೋಡಿರ್ತಾರೆ. ಆದರೆ ಇಷ್ಟು ದೊಡ್ಡ ಹಣ್ಣು ನೋಡಿರೋದಿಲ್ಲ. ಸಿಂಪಲ್ಲಾಗಿ ವಾಸ್ತುದೋಷ ನಿವಾರಣೆ ಮಾಡ್ಲಿಕ್ಕೆ ಅಂತೇಳಿ ಸಣ್ಣಗಳನ್ನ ಉಪಯೋಗ ಮಾಡಿರ್ತಾರೆ. ಅದೇ ಥರನಾಗಿ ಇಲ್ಲಿ ನೋಡ್ರಿ ಚಿಕ್ಕು ಕಾಯಿ. ಈ ಚಿಕ್ಕು ಹಣ್ಣು ಎಷ್ಟು ವಿಧಗಳದಾವೆ ನೋಡ್ರಿ. ಎಲ್ಲ ವಿಧಗಳನ್ನು ಇಲ್ಲಿ ಈ ಒಂದು ಕೃಷಿ ಮೇಳದಲ್ಲಿ, ಬಾಗಲಕೋಟೆ ಈ ಕೃಷಿ ಮೇಳದಲ್ಲಿ ಆ ಹಣ್ಣಿನ ಬಗ್ಗೆ ಮಾಹಿತಿಯನ್ನು ಕೊಟ್ಟಾರ ನೋಡ್ರಿ. ಇಲ್ಲಿ ಎಲ್ಲವೂ ಇಲ್ಲಿದಾವೆ. ಬಹಳ ವಿಶೇಷವಾದಂಥ ಈ ಒಂದು ಸಣ್ಣ ಚಿಕ್ಕು ಐತಿ, ಒಂದು ದೊಡ್ಡ ಚಿಕ್ಕು ಐತಿ. ಮತ್ತು ಅದೇ ಥರನಾಗಿ ಬಾಳೆಹಣ್ಣು, ಬಾಳೆಹಣ್ಣು ಎಷ್ಟು ವಿಧಗಳದಾವ ನೋಡ್ರಿ. ಇದು ಒಂಥರ ಬಾಳೆಹಣ್ಣು ಬೇರೆ, ಇದು ಒಂಥರ ಹಣ್ಣು ಬೇರೆ. ಇಲ್ಲಿ ಬರ್ದಾರ ನೋಡ್ರಿ, ಕಲ್ಪಿ ವರ್ಲೋಸ್ ಅಂತ ಹೇಳಿ ಆ ಬಾಳೆಹಣ್ಣಿನ ತಳಿ ಹೆಸರನ್ನು ಬರ್ದಾರ ಇಲ್ಲಿ ನೋಡ್ರಿ. ಎಷ್ಟು ವಿಶೇಷವಾಗಿದಾವೆ. ಬಹಳ ಒಂದು ಹಣ್ಣುಗಳು ಭಾಳ ಬೇರೆ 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 ತಳಿಯ, ಅಂದ್ರೆ ಬೇರೆ ಬೇರೆ ಒಂದು ಹಣ್ಣುಗಳನ್ನು ನಾವಿಲ್ಲಿ ಕಾಣಬಹುದು. ಅದೇ ಥರನಾಗಿ ನಾವು ಹೆಚ್ಚಾನೆಚ್ಚು ಇಂಥ ಹಣ್ಣುಗಳನ್ನ, ದಪ್ಪ ಹಣ್ಣು, ಸಣ್ಣ ಹಣ್ಣು, ಇಂಥ ಹಣ್ಣುಗಳನ್ನ ನೋಡಿರ್ತೀವಿ. ಆದ್ರೆ ಅದ್ರ ಜೊತೆ ಜೊತೆಗೆ ಈ ಒಂದು ಕೆಂಪು ಹಣ್ಣನ್ನು ನಾವು ನೋಡಿರೋದಿಲ್ಲ. ಅದೇ ಥರನಾಗಿ ಇದೊಂದು ವಿಶೇಷವಾದಂಥ ಕೆಂಪು ಹಣ್ಣನ್ನು, ಬಾಳೆಹಣ್ಣನ್ನು ಸಹಿತ ಈ ಒಂದು ಕೃಷಿ ಮೇಳದಲ್ಲಿ ಐತೆ ಅಂತ ಹೇಳ್ಬೋದು. ಅದಕ್ಕೆ ಇಲ್ಲಿ ಐತೆ ನೋಡ್ರಿ, ಇದು ಕೆಂಪು ಬಾಳೆಹಣ್ಣು, ಕೆಂಪು ಅದ ನೋಡ್ರಿ ಬಾಳೆಹಣ್ಣು ಕೆಂಪು ಅದಾವ. ಮತ್ತು ಅದ್ರ ಜೊತೆಗೆ ಇದು ದಪ್ಪನ ಬಾಳೆಹಣ್ಣು. ಇದು ನಾವು ಎಲ್ಲರೂ ಒಂದು ಪೂರ ಒಂದು ಡಜನ್ ಹಣ್ಣು ತೊಗೊಂಡಾಗ ಒಂದೊಂದು ಬಂದಿರ್ತಾವೆ ಸೇರಿ, ಎರಡು ಹಣ್ಣು ಕೂಡಿ ಒಂದಾಗಿರ್ತೈತಲ್ಲ ಅಂಥವು ಬಂದಿರ್ತೈತೆ. ಅದೇ ಥರನಾದಂತಹ ಪ್ರತಿಯೊಂದು ಹಣ್ಣು ಅದೇ ಅಷ್ಟು ದೊಡ್ಡದು ಇರ್ತೈತೆ. ಇದು ಪೋಪೋಲಾ ಅಂಥೇಳಿ ಹೆಸರಂತ ಕರೀತಾರಂತ. ಅದಕ್ಕೆ ಅದು ನೋಡ್ರಿ ಎಷ್ಟು ದೊಡ್ಡ ಹಣ್ಣು ಅದಾವ. ಇದೆಲ್ಲ ಈ ಕೃಷಿ ಮೇಳದ ನೋಡಕ್ಕೆ ಬಂದಂಥ ಎಲ್ಲರೂ ಎಷ್ಟು ಬಹಳ ಜನ ಬಂದಿರ್ತಾರೆ ನೋಡ್ರಿ. ಮತ್ತು ಅದೇ ಥರನಾಗಿ ಈ ಒಂದು ಸಾವಯವ ಹೈಡ್ರೋ ಮತ್ತು ಇದು ಕೃಷಿಯನ್ನು ಇದು ಓನ್ಲಿ ನೀರಿನಲ್ಲಿ ಮಾಡಿರ್ತಾರೆ ನೋಡ್ರಿ. ನೀರಾವರಿ ಈಗ ನೀರು ಜಾಸ್ತಿ ಇರ್ತೈತೆ ಅಂತಲ್ಲೇ ಈ ಕೃಷಿಯನ್ನು ಯಾವ ಥರನಾಗಿ ಮಾಡ್ತಾರೆ ಅನ್ನೋದನ್ನು ಈ ಜಲ ಕೃಷಿ ಅಂಥೇಳಿ, ಎಲ್ ಇ ಡಿ ಕೃಷಿ ಅಂತೇಳಿ ಇಲ್ಲಿ ಒಂದು ಮಾಡಿ ಸಿಂಪಲ್ಲಾಗಿ ತೋರ್ಸ್ಯಾರ ನೋಡಿ ಸ್ನೇಹಿತರೆ. ಇದೆಲ್ಲವೂ ವಿಶೇಷವಾಗಿ ಈ ಒಂದು ಕೃಷಿ ಮೇಳದಲ್ಲಿ ಎಲ್ಲದಕ್ಕೂ ವಿಶೇಷತೆಗೆ ಸಾಕ್ಷಿ ಅಂತ ಹೇಳ್ಬೋದು. ಈ ಒಂದು ನಾನು ಹೇಳಿದಂಥ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವು ಮರೆಯದೆ ಮುಂದೆ ಬರುವಾಗ
ಈ ಒಂದು ಮುಂದಿನ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಈ ಕೃಷಿ ಮೇಳವನ್ನು ನೋಡ್ಲಿಕ್ಕೆ ಬರೋದು ಮರಿಬೇಡ್ರಿ ಅಂತ ಹೇಳ್ತಾ ನಮಸ್ಕಾರ.